ನನ್ನ ಹೆಸರು ರುದ್ರೇಶಪ್ಪ ಬೆನಕನಹಳ್ಳಿ ಎಂಡೇಗೌಡ್ರು ಅಂತ. ನಾನು ಶಿವ ಬ್ಯಾಂಕಿನ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿದ್ದು. ಆ ಒಂದು ಸ್ಥಾನದ ವ್ಯಾಪ್ತಿನಲ್ಲಿ ಎಂಟು ಎಂಟು ಹಳ್ಳಿಗಳು ಬರ್ತವೆ. ಹೊಟ್ಯಾಪುರ, ಹಿರೇಬಾಸೂರು, ಬೀರ್ಗೊಂಡನಹಳ್ಳಿ, ಉಜ್ಜಿನಿಪುರ, ವಿಜಯಪುರ, ಚಿಕ್ಕಬಾಸೂರು, ಬೆನಕನಹಳ್ಳಿ, ಹುಣಸೆಹಳ್ಳಿ ಮತ್ತು ಕಮ್ಮಾರಗಟ್ಟೆ, ರಾಂಪುರ, ಇಷ್ಟು ಹಳ್ಳಿಗಳು ಬರ್ತವೆ. ಆ ಹಳ್ಳಿ ಎಲ್ಲ ಹಳ್ಳಿಗಳಿಂದ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಮತದಾರ ಬಂಧುಗಳಿಗೆ ಪ್ರಪ್ರಥಮವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಚ್ಛಿಸ್ತೇನೆ.
ತಾವು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಿ, ಧನ್ಯವಾದಗಳನ್ನು ತಿಳಿಸುವಂಥದ್ದು ಕಾರ್ಯ ತಾವು ಮಾಡಿದ್ದೀರಿ. ನಾವು ABC news ವತಿಯಿಂದ ತಮಗೆ ಕಂಗ್ರ್ಯಾಚುಲೇಷನ್ ಸಹ ಹೇಳುವಂಥದ್ದು ಕೂಡ ಮಾಡ್ತೀವಿ. ತಾವು
ಖಂಡಿತ ಮಾಡ್ಬೋದು. ಏಕೆಂದರೆ ಈ ಹಿಂದೂ ಸಹ ಶಿವ ಬ್ಯಾಂಕಿನ ಧರ್ಮನಿಧಿನಲ್ಲಿ ಶ್ರೀ ವಿನಾಯಕ ಪ್ರೌಢಶಾಲೆ ಬೆನಕನಹಳ್ಳಿ ಇರ್ಬೋದು, ದಾನಿಹಳ್ಳಿ ಶಾಲೆ ಇರ್ಬೋದು, ಅಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ಸಾಕಷ್ಟು ಸವಲತ್ತುಗಳನ್ನು ಮಾಡಿರೋಂಥ ನಿದರ್ಶನಗಳಿದ್ದಾವೆ. ಅದೇ ರೀತಿ ನಾವು ಸಹ ಮುಂದೆ ನಮ್ಮ ಸಮಾಜದ ಶಾಲೆ, ಸಮಾಜದ ಅಡಿಯಲ್ಲಿ ನಡೆಯುವಂಥ ಎರಡು ಶಾಲೆಗಳಿದ್ದಾವೆ. ಆ ಶಾಲೆಗಳಿಗೆ ಏನು ಮಾಡ್ಬೋದು, ಶಿಕ್ಷಣಕ್ಕೆ ಅನುಕೂಲ ಮಾಡ್ಬೋದಾದಂಥ ವ್ಯವಸ್ಥೆಗೆ ನಾವು ಬದ್ಧರಾಗಿದ್ದೀವಿ. ಅದ್ರ ಜೊತೆಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಗ್ರಾಮೀಣ ನಮ್ಮ ಸಮಾಜದ ಬಂಧುಗಳಿಗೆ ಸಾಲ ಆರ್ಥಿಕ ಸಾಲದ ಹೊರೆ ಆಗದಂತೆ ಕಡಿಮೆ ಬಡ್ಡಿನಲ್ಲಿ ಏನೇನು ವ್ಯವಸ್ಥೆಗಳನ್ನ ಮಾಡ್ಬೋದು, ಅದ್ರ ಜೊತೆಗೆ ಸಕಾಲಕ್ಕೆ ಏನನ್ನು ಯಾವ್ಯಾವ ಸಾಲಗಳನ್ನ ಕೊಡಿಸ್ಬೋದು ಅಂತೇಳಿ ಒಂದು ಆಲೋಚನೆ ಮಾಡಿ, ಅದ್ರ ಜೊತೆಗೆ ನಮ್ಮ ಈ ಬರೀ ಶಾಲೆ ಬ್ಯಾಂಕ್ ಇರೋದು ಶಾಲೆ ಸಾಲ ತೆಗಿಯೋಕ್ಕೋಸ್ಕರ ಅಲ್ಲ. ಏಕೆಂದರೆ ಸರ್ಕಾರದ ನೀತಿಗಳು ಏನದಾವೆ ಅಂದರೆ ಸಹಕಾರಿ ಸಂಘದಲ್ಲಿ ಏನೇನು ನಡೀತದೆ ಅದನ್ನು ತಿಳ್ಕೊಬೇಕು ಅನ್ನೋ ಕಾರಣಕ್ಕೆ 5 ವರ್ಷದ ಅವಧಿನಲ್ಲಿ ಇಷ್ಟು ಜನರಲ್ ಬಾಡಿ ಸಾಮಾನ್ಯ ಸಭೆಗೆ ಕಡ್ಡಾಯವಾಗಿ ಆಯ್ಕೆ ಹಾಜರಾಗಬೇಕು ಅಂತ ಹೇಳೋಂದಿರೋಂಥ ಒಂದು ವ್ಯವಸ್ಥೆಯನ್ನು ಅದನ್ನು ನಮ್ಮ ಸದಸ್ಯರಿಗೆ ಮನವರಿಕೆ ಮಾಡಿ ಅಲ್ಲಿ ಒಂದು ಭಾಗವಹಿಸಿ ಸಂಘದಲ್ಲಿ ನಡೀತಕ್ಕಂಥ ಕಾರ್ಯಚಟುವಟಿಕೆಗಳು, ಆರ್ಥಿಕ ವ್ಯವಸ್ಥೆಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ಅನುಕೂಲ ಮಾಡಿಕೊಡೋಂಥ ಒಂದು ವ್ಯವಸ್ಥೆ ಮಾಡೋಣ ಅಂತ ಇದ್ದೀವಿ, ಮಾಡ್ತೀವಿ. ಅದ್ರ ಜೊತೆಗೆ ಸಾಲ 2 ವರ್ಷ ಕಡ್ಡಾಯವಾಗಿ ವ್ಯವಹರಿಸಿರ್ಬೇಕು ಅಂತ ಐತಿ. ಏಕೆಂದರೆ ಸಾಲನೇ ತೆಗಿಬೇಕು ಅಂತ ಏನಿಲ್ಲ. ವ್ಯವಹಾರ ಅಂದರೆ ಸಾಲ ತೆಗೆದ್ರೆ ಅಷ್ಟೇ ವ್ಯವಹಾರ ಅಲ್ಲ, ಅಲ್ಲಿ ಡೆಪಾಸಿಟ್ ಮಾಡೋದಿರ್ಬೋದು ಅಥವಾ ಬೇರೆ ಕಟ್ಟುವ ತೆಗೆಯುವ ಅಂತ ಒಂದು. ಏಕೆಂದರೆ ಜನಸಾಮಾನ್ಯರಿಗೆ ವ್ಯವಹಾರ ಜ್ಞಾನ ಬರಲಿ ಅನ್ನೋ ಕಾರಣಕ್ಕೆ ಈ ಒಂದು ಎರಡು ಕಡ್ಡಾಯವಾಗಿ ಸರ್ಕಾರ ಒಂದು ವ್ಯವಸ್ಥೆ ಮಾಡೈತೆ. ಆದರೂ ನಮ್ಮ ಜನರು ಏನು ಮಾಡ್ತಾರೆ ಅಂದರೆ ಜನರಲ್ ಬಾಡಿಗೆ ಅಟೆಂಡ್ ಆಗಲ್ಲ. ನನಗೆ ಓಟ್, ನಾನು ಶೇರ್ ಹಾಕಿದ್ದೇನೆ ಅಂದರೆ ನನಗೆ ಓಟ್ ಬೇಕು ಅಂತ, ಇದು ಶೇರ್ ಹಾಕೋದು ಓಟ್ಗೋಸ್ಕರ ಅಂತ ತಿಳ್ಕೊಂಡಿದ್ದಾರೆ. ಆ ಒಂದು ತಪ್ಪು ಭಾವನೆಯನ್ನು ಹೋಗಲಾಡಿಸಿ ಜನರಿಗೆ ಒಂದು ಅನುಕೂಲಕರವಾದಂಥ ಒಂದು ಈ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ.
ಸರ್, ತಾವು ಕೊನೆಯದಾಗಿ ಇನ್ನೊಂದು ಈ ವಿಷಯನ ಹೇಳಲಿಕ್ಕೆ ಬಯಸ್ತೀರೇನೋ ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ. ಏನಂದರೆ, ನಿನ್ನೆ ನಡೆದಂಥ 6 ಕ್ಷೇತ್ರಗಳ ಚುನಾವಣೆಯಲ್ಲಿ ಬೆನಕನಹಳ್ಳಿ ಕ್ಷೇತ್ರಕ್ಕೆ 112 ಮತಗಳ ಅಂತರದಿಂದ ನನ್ನನ್ನು ಗೆಲ್ಲಿಸಿರ್ತಕ್ಕಂಥ ಎಲ್ಲ ವಯೋಮಾನದ ನಮ್ಮ ಶಿವ ಬ್ಯಾಂಕಿನ ಸದಸ್ಯರುಗಳಿಗೆ ನನ್ನ ಸೇವಾವಧಿಯಲ್ಲಿ ಯಾರ್ಯಾರಿಗೆ ಯಾವ್ಯಾವ್ದು ಅವಶ್ಯಕತೆ ಇತ್ತೋ ಅವುಗಳನ್ನೆಲ್ಲನೂ ಸಹ ಪೂರೈಸ್ತೇನೆ. ನನ್ನ ಅಧಿಕಾರಾವಧಿಯಲ್ಲಿ ನನ್ನ ಈ ಸಾಧ್ಯವಾದ ಮಟ್ಟಿಗೆ ಎಲ್ಲರಿಗೂ ಸಹ ಸ್ಪಂದಿಸಿ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರ ಬಂಧುಗಳಿಗೆ ಮತ್ತೊಮ್ಮೆ ನಾನು ವಂದನೆಗಳನ್ನು ಹೇಳ್ತಾ.
ತಾವು ಹಿರಿಕರಿದ್ದೀರಿ, ಕೆಲವೊಂದು ಯುವಕ ಪಡೆಯನ್ನು ಕೂಡ ನೀವು ಈ ಸೋಷಿಯಲ್ ಸೆಕ್ಟರ್ ವಿಭಾಗದಲ್ಲಿ ಶಿವ ಬ್ಯಾಂಕಿನ ಅಡಿಯಲ್ಲಿ ನಿರ್ದೇಶಕರಾಗಿರೋದ್ರಿಂದ ಯಜಮಾನರಿದ್ದಾರೆ ನಮ್ಮ ರುದ್ರೇಶಣ್ಣನವರು, ಹೋಗೋದು ಹೇಗಪ್ಪ ಅಂತ ಹೇಳಿ ಯುವಕರು ಯೋಚನೆ ಮಾಡ್ಬೋದೇನೋ, ಅವರಿಗೆ ಯಾವ ಥರ ಸ್ಪಂದನೆ ಮಾಡುವಂಥದ್ದು ತಾವುಗಳು ಮಾಡ್ತೀರಿ ಅನ್ನೋದು.
ಆ ಥರದ ಆತಂಕ ಯಾರಿಗೂ ಬೇಡ. ಏಕೆಂದರೆ ನಾವು ಎಲ್ಲ ವಯೋಮಾನದವರಿಗೂ ಬೆರೆಯುವಂಥ ಒಂದು ಲಕ್ಷಣಗಳು ನಮ್ಮಲ್ಲಿರೋದ್ರಿಂದ, ಇದು ನಾವು ಒಂದು ಸಾರ್ವಜನಿಕ ಸೇವೆಯಲ್ಲಿರೋದ್ರಿಂದ ಇಲ್ಲಿ ಒಂದೇ ವಯಸ್ಸಿನವರು ನಮಗೆ ಸಿಗೋದು ಕಷ್ಟ. ಎಲ್ಲ ವಯೋಮಾನದವರು ಇರ್ತಾರೆ. ಅವರೆಲ್ಲರನ್ನು ಒಡಗೂಡಿ ನಾನು ನನ್ನ ಸೇವಾವಧಿಯಲ್ಲಿ ಅವರಿಗೆ ಸ್ಪಂದಿಸಿ ಅವರ ಕೆಲಸ ಕಾರ್ಯಗಳನ್ನ ಮಾಡಿಕೊಡೋಕ್ಕೆ ಬದ್ಧ ಅಂತ ಅನ್ನೋ ಮಾತನ್ನು ಈಗ ಹೇಳ್ತಾ ನನ್ನ ಒಂದು ಅಭಿನಂದನೆಗಳನ್ನು ಮತ್ತೊಮ್ಮೆ ಎಲ್ಲರಿಗೂ ಸಹ ನನ್ನ ಈ ಗೆಲುವಿಗೆ ಶ್ರಮಿಸಿರ್ತಕ್ಕಂಥ ಎಲ್ಲ ಹಿತೈಷಿಗಳಿಗೂ ಬಂಧುಗಳಿಗೂ ನಮ್ಮ ಒಂದು ಕೃತಜ್ಞತೆಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು
ವಿರಾಮ ಕೊಡ್ತೀವಿ.
ವಿರಾಮ ಕೊಡ್ತಾ ಇದ್ದೀವಿ.
ನಮಸ್ತೆ.
ನಮಸ್ತೆ.